ಸ್ವಾಗತ. ಶಶಾಂಕ್ ತುಂಬು ಸಭೆಯಲ್ಲಿ ರಾರಾಜಿಸುತ್ತಿದ್ದ. ಇಂದು ಕಂಪನಿಯ ವಾರ್ಷಿಕೋತ್ಸವ. ಅಧ್ಯಕ್ಷರು ದೂರದ ಲಂಡನ್ನಿಂದ ಆಗಮಿಸಿದ್ದರು. ಮೂರು ವರ್ಷಗಳಿಂದ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡುತ್ತಿದ್ದ ಶಶಾಂಕ್ನಿಗೆ ಈ ವರ್ಷದ ಅತ್ಯುತ್ತಮ ಉದ್ಯೋಗಿ ಪಟ್ಟ ಒಲಿದು ಬಂದಿತ್ತು. ಎಲ್ಲರೂ ಅವನ ಕಾರ್ಯಕ್ಷಮತೆಯನ್ನು ಕೊಂಡಾಡುವವರೇ. ಇಂಥ ಮಗನನ್ನು ಪಡೆದ ಆ ತಾಯಿ ಎಷ್ಟು ಅದೃಷ್ಟವಂತೆ, ಪಾಪ ಆಕೆಯೂ ಬರಬೇಕಿತ್ತು ಎಂದೆಲ್ಲ ಉದ್ಯೋಗಿಗಳು ಅವರ ಕುಟುಂಬದವರು ಮಾತನಾಡಿಕೊಳ್ಳುತ್ತಿದ್ದರು. ವಾಡಿಕೆಯಂತೆ ಪರಿವಾರ ಸಮೇತ ಭಾಗವಹಿಸಬೇಕಾದ ಕಾರ್ಯಕ್ರಮ ಇದು. ಈ ಒಂದು ಕ್ಷಣಕ್ಕಾಗಿ ಶಶಾಂಕನು ಹಂಬಲಿಸಿದ್ದ. ತಾನು ಸಂಸ್ಥೆಯ ಅಧ್ಯಕ್ಷರ ಕರಕಮಲದಿಂದ ಪುರಸ್ಕಾರ ಪಡೆಯುವ ಗಳಿಗೆಯನ್ನು ತನ್ನಮ್ಮ ಕಣ್ತುಂಬಿಕೊಳ್ಳಬೇಕೆಂದು ಹಂಬಲಿಸಿದ್ದ. ಆದರೆ ಅದು ಭೂತಕಾಲ. ಈಗ ಶಶಾಂಕ್ ತುಂಬ ಬದಲಾಗಿದ್ದಾನೆ. ಅಮ್ಮನನ್ನು ಫ್ಲೈಟ್ನಲ್ಲಿ ಕರೆಸಲು ಕಂಪನಿ ಟಿಕೆಟ್ ಕೊಡಲು ಮುಂದಾಗಿದ್ದರೂ ಆತ ನಿರಾಕರಿಸಿದ್ದ. ಅಮ್ಮ ಎಂದಿಗೂ ಊರು ಬಿಟ್ಟು ಬರಲ್ಲ, ಆರೋಗ್ಯ ಸರಿಯಿಲ್ಲ, ವಿಮಾನ ಅಂದರೆ ಭಯಪಟ್ಕೊಡ್ತಾರೆ ಅಂತೆಲ್ಲ ನೂರು ಸುಳ್ಳು ಹೇಳಿ ತಾನೊಬ್ಬನೇ ಗೌರವ ಸ್ವೀಕರಿಸಲು ಮುಂದಾಗಿದ್ದ. ನೂರಾರು ಉದ್ಯೋಗಿಗಳ ಉಪಸ್ಥಿತಿಯಿಂದ ಹಾಲ್ ಗಿಜಿಗಿಜಿ ಎನ್ನುತ್ತಿತ್ತು. ಅಧ್ಯಕ್ಷರ ಪಕ್ಕದಲ್ಲಿ ಗಾಂಭೀರ್ಯದಿಂದ ಕುಳಿತಿದ್ದವನಿಗೆ ಏನೋ ಪುಲಕ. ಗೌರವ ಸ್ವೀಕರಿಸುವಾಗ ಸಂಭ್ರಮಿಸುವ ಆ ನೇರಳೆ ಹಣ್ಣಿನಂಥ ಕಣ್ಣುಗಳು ಎದುರಿಗೆವೇ ಅಲ್ಲ. ಆ ಕಣ್ಣುಗಳು ಹೂಡಿದ ಹೂಬಾಣಕ್ಕೆ ತಾನೆ ಆತ ಸೋತು ಹೋದದ್ದು. ಅವನ ಲಕ್ಷ್ಯವೆಲ್ಲ ಆಕೆಯತ್ತಲೇ. ಸ್ವಪ್ನ ತನಗೊಲಿದದ್ದು ಒಂದು ಸುಂದರ ಸ್ವಪ್ನದಂತೆ ಎಂದು ಅನೇಕ ಬಾರಿ ಅಂದುಕೊಂಡವ ಶಶಾಂಕ್. ಆಕೆಗೂ ತನ್ನ ಆಫೀಸ್ನಲ್ಲೇ ಕೆಲಸ. ಎರಡು ವರ್ಷಗಳ ಹಿಂದೆ ಆಕೆ ಇಲ್ಲಿ ಸೇರಿಕೊಂಡಾಗ ತರಬೇತಿಗೆಂದು ನನ್ನ ಬಳಿ ಕಳಿಸಿದ್ದರು ಮ್ಯಾನೇಜರ್ ರಾಜಾರಾಮ್. ಹೇಳಿಕೊಟ್ಟದ್ದನ್ನೆಲ್ಲವನ್ನು ಕ್ಷಣಾರ್ಧದಲ್ಲಿ ಗ್ರಹಿಸುತ್ತಿದ್ದ ಆಕೆಯ ಚಾಕಚಕ್ಯತೆ ಕಂಡು ಬೆರಗಾಗಿದ್ದ ಶಶಾಂಕ. ಆರು ತಿಂಗಳ ಬಳಿಕ ಆಕೆಯ ವರ್ಗಾವಣೆಯ ಸುಳಿವು ಸಿಕ್ಕಾಗ ರಾಜಾರಾಮ್ ಬಳಿ ಹೋಗಿ ಅವಳನ್ನು ತನ್ನ ವಿಭಾಗದಲ್ಲಿಯೇ ಉಳಿಸಿಕೊಳ್ಳಲು ಹೋರಾಡಿದ್ದ. ಆಕೆಗೂ ಶಶಾಂಕ್ನ ಬಳಿಯೇ ಮುಂದುವರಿಯಲು ಇಷ್ಟ. ಮಾರನೇ ದಿನ ಆಕೆ ಮನೆಯಿಂದ ಕೇಸರಿಬಾತ್ ತಂದುಕೊಟ್ಟಾಗ ಪ್ರಶ್ನಾರ್ಥಕವಾಗಿ ನೋಡಿದ್ದ. ನನ್ನನ್ನು ನಿಮ್ಮ ಬಳಿ ಉಳಿಸಿಕೊಂಡ ಖುಷಿಗೆ ನಾನೇ ಪ್ರಿಪೇರ್ ಮಾಡಿದ್ದು, ಹೇಗಿದೆ ಹೇಳಿ ಸರ್ ಎಂದು ಹರಬಿರಿದ ಮಲ್ಲಿಗೆಯಂತೆ ನಕ್ಕಿದ್ದಳು. ಹಾಲಿನಂಥ ಅವಳ ಮುಖ ನೋಡುತ್ತಾ ಸವಿಯಾದ ಕೇಸರಿಬಾತ್ ತಿನ್ನುತ್ತಿದ್ದ ಶಶಾಂಕ್ನ ಹೃದಯದಲ್ಲಿ ಮೊದಲ ಬಾರಿಗೆ ವೀಣೆ ನುಡಿದಿತ್ತು. ಅವನ ನೋಟ, ಮಂದಹಾಸದ ಹಿಂದಿರುವ ಪ್ರೇಮ ಸ್ವಪ್ನಲಿಗೂ ಅರ್ಥವಾಗಿ ಹೋಯಿತು. ಚೆನ್ನಾಗಿದೆಯಾ ಶಶಾಂಕ್? ಆಕೆ ತನ್ನ ಹೆಸರು ಹಿಡಿದು ಪ್ರಶ್ನಿಸಿದಾಗ ಆಕೆಯ ಅಂಗೈಯನ್ನು ಹಿಡಿದಿದ್ದ ಶಶಾಂಕ್. ಇಬ್ಬರಿಗೂ ಅರಿವಿಲ್ಲದೆ ಪ್ರೀತಿ ಹರಳಿತ್ತು. ಸ್ವಪ್ನ ಅಪ್ರತಿಮ ಸುಂದರಿ. ಆಫೀಸ್ನ ಕ್ಯಾಂಟೀನಲ್ಲಿ ಊಟಕ್ಕೆ ಕುಳಿತರೆ ಮಾತಿನ ಮಳ್ಳಿ. ಸಹೋದ್ಯೋಗಿಗಳ ಜೊತೆ ಮಾತನಾಡುವಾಗ ತನ್ನ ಹಾಸ್ಯ ಪ್ರಜ್ಞೆಯನ್ನು ಹೊರಹಾಕುತ್ತಿದ್ದಳು. ದಿನಾವೂ ಬಸ್ನಲ್ಲಿ ಯಾಕೆ ಬರ್ತೀರಿ ಸ್ಕೂಟರ್ ತಗೋಬಾರ್ದಾ ಎಂದು ಕೇಳಿದ ನಂದಿನಿಗೆ, ನಾನೇನೋ ರೆಡಿ, ಆದರೆ ಆ ಶೋರೂಮ್ನವರು ಜೋರಾಗಿ ಗಾಳಿ ಬಂದರೆ ನೀವು ಹಾರಿ ಹೋಗ್ತೀರಾ, ಆಮೇಲೆ ನಮ್ಮ ಸ್ಕೂಟರ್ ಕಂಪನಿಗೆ ಕೆಟ್ಟ ಹೆಸರು ಬರುತ್ತೆ, ಮೊದಲು ತೂಕ ಹೆಚ್ಚಿಸ್ಕೊಂಡು ಬನ್ನಿ ಅಂದಿದ್ದಾರೆ ಎಂದು ನಗಿಸಿದ್ದಳು. ನೀವೊಂದು ದಂತದ ಗೊಂಬೆ ಅಂದವರಿಗೆ, ಹ್ಞೂ, ಹಿಂದಿನ ಜನ್ಮದಲ್ಲಿ ಆಣೆಯಾಗಿದ್ದೆ, ಯಾರೋ ದಂತ ಕದ್ದಿದ್ದರು, ಈ ಸಲ ಆ ತೊಂದರೆ ಬೇಡ ಅಂತ ದಂತದ ಗೊಂಬೆ ಆಗಿಬಿಟ್ಟೆ ಅನ್ನುತ್ತಿದ್ದಳು. ನೀವು ಈ ಏಳು ಮಲ್ಲಿಗೆ ತೂಕ ಹೇಗೆ ಮೇಂಟೈನ್ ಮಾಡ್ತೀರಾ ಎಂದಿದ್ದ ರೇವತಿಗೆ, ನನ್ನ ತೂಕ ನೀವೇ ಕದ್ಕೊಂಡು ಬಿಟ್ಟಿದ್ದೀರಿ ನೋಡಿ, ಅದಕ್ಕೆ ನಾನು ಸಣ್ಣಗಿದ್ದೀನಿ, ನೀವು ಊದಿಕೊಂಡಿದ್ದೀರಿ ಎಂದಿದ್ದಳು. ಊಟದ ಸಮಯದ ಹರಟೆ ಬಿಟ್ಟರೆ ಆಕೆ ತಾನಾಯಿತು, ತನ್ನ ಕೆಲಸವಾಯಿತು. ಶಶಾಂಕ್ ಅವಳನ್ನು ತನ್ನ ವಿಭಾಗದಲ್ಲಿ ಉಳಿಸಿಕೊಂಡಾಗ ಆತ ತನ್ನನ್ನು ಪ್ರೀತಿಸ್ತಿರಬೇಕು ಎಂಬ ಗುಮಾನಿ ಮೂಡಿತ್ತು ಆಕೆಗೆ. ಎರಡು ವರ್ಷಗಳಿಂದ ಆತ ತನ್ನ ಬಳಿ ಎಂದೂ ದುರ್ವರ್ತನೆಯಿಂದ ನಡೆದುಕೊಂಡಿಲ್ಲ. ಕೆಲವೊಮ್ಮೆ ಕೆಲಸದಲ್ಲಿ ತಪ್ಪಾದಾಗ ತಿಳಿ ಹೇಳಿದ್ದಾನೆಯೇ ಹೊರತು ಬೈದದ್ದೂ ಇಲ್ಲ. ಕೋಪ ಅನ್ನುವುದೇ ಗೊತ್ತೇ ಇಲ್ಲವೇನೋ ಅನಿಸುವಂತೆ ಸದಾ ನಗುತ್ತಿರುವವ. ಯಾವ ಹುಡುಗಿ ತಾನೇ ಅವನನ್ನು ಇಷ್ಟಪಡಲ್ಲ? ಆ ರಾತ್ರಿಯಿಡೀ ಆಕೆಗೆ ನಿದ್ದೆ ಬರಲಿಲ್ಲ. ಏನೋ ನಿಶ್ಚಯಿಸಿದವಳು ಬೆಳಿಗ್ಗೆ ಕೇಸರಿ ಬಾತ್ ತಯಾರಿಸಿದಳು. ಅಮ್ಮನ ಪ್ರಶ್ನೆಗೆ, ಆಫೀಸ್ನಲ್ಲಿ ವೃಂದ ಅಂತಿದ್ದೀರಲ್ಲ, ಅವರ ಬರ್ತ್ಡೇ ಅಂದಿದ್ದಳು. ಶಶಾಂಕ್ನ ಬಾಳಲ್ಲಿ ಸ್ವಪ್ನ ಪ್ರೇಯಸಿಯಾಗಿ ಬರುತ್ತಿದ್ದಂತೆ ಅದೃಷ್ಟ ಕುಲಾಯಿಸಿತು. ಬಹುಕಾಲದ ಕನಸಾಗಿದ್ದ ಮನೆಯೊಂದನ್ನು ಖರೀದಿಸಿದ್ದ. ಅದರ ಹಿಂದೆಯೇ ಕಾರು ಕೂಡ ಬಂತು. ಈಗ ಅತ್ಯುತ್ತಮ ಉದ್ಯೋಗಿ ಪಟ್ಟ ಬೇರೆ. ಇದರೊಂದಿಗೆ ಇಪ್ಪತ್ತು ಸಾವಿರ ಸಂಬಳವನ್ನು ಏರಿಸಿತ್ತು ಮ್ಯಾನೇಜ್ಮೆಂಟ್. ಈ ಬಾರಿ ಪ್ರಮೋಷನ್ ಗ್ಯಾರಂಟಿ ಅಂದಿದ್ದರು ಗೆಳೆಯರು. ನೀನೇ ನನ್ನ ಭಾಗ್ಯದೇವತೆ ಎಂದು ಅದೊಂದು ದಿನ ಆಕೆಯನ್ನು ಕೊಂಡಾಡಿದ್ದ. ಅತ್ತ ಊರಿನಿಂದ ಅಮ್ಮ ಫೋನ್ ಮಾಡಿದಾಗೆಲ್ಲ ಬೇಗ ಮದುವೆ ಮಾಡ್ಕೊಳ್ಳೋ ಅನ್ನೋದನ್ನು ತಪ್ಪದೆ ಹೇಳುತ್ತಿದ್ದರು. ಆದರೆ ಶಶಾಂಕನಿಗೆ ಹೇಳಲಾಗದ ವೇದನೆಯೊಂದು ಕಾಡುತ್ತಿತ್ತು. ಸ್ವಪ್ನಗೂ ತನಗೂ ಎಲ್ಲ ವಿಚಾರಗಳಲ್ಲೂ ಹೊಂದಾಣಿಕೆಯಾಗಬಹುದು, ಅದನ್ನೊಂದನ್ನು ಬಿಟ್ಟು. ಆಕೆಯು ಬಾಲ್ಯದಲ್ಲಿಯೇ ತಂದೆಯನ್ನು ಕಳೆದುಕೊಂಡು ತಾಯಿಯ ಆಶ್ರಯದಲ್ಲೇ ಬೆಳೆದವಳು. ಸರಕಾರಿ ಶಾಲೆಯಲ್ಲೇ ಓದಿದವಳು. ತನ್ನಂತೆ ಕಾಲೇಜಿನಲ್ಲಿ ರ್ಯಾಂಕ್ ಪಡೆದಿದ್ದ ಸ್ವಪ್ನ ಭುವಿಯ ಮೇಲಿನ ರಂಭೆ. ಆಕೆ ಬಯಸಿದರೆ ಅವಳನ್ನು ಮದುವೆಯಾಗಲು ಜನ ಸಾಲುಗಟ್ಟಬಹುದು. ಆಕೆ ಕೆಲಸಕ್ಕೆ ಸೇರುವಾಗ ತನ್ನ ತಾಯಿಯ ಫೋಟೋ ತೋರಿಸಿದ್ದು ಇನ್ನೂ ಚೆನ್ನಾಗಿ ನೆನಪಿದೆ. ಅವರದು ಮಗಳಿಗೆ ಸಡ್ಡು ಹೊಡೆಯುವಂಥ ಸೌಂದರ್ಯ. ಆದರೆ ತನ್ನ ವಿಷಯವೇ ಬೇರೆ. ಶಶಾಂಕ್ನ ಮನಸ್ಸಿನಲ್ಲಿ ಆ ಹಳೆಯ ನೆನಪು ದೊಪ್ಪೆಂದು ಅಪ್ಪಳಿಸಿತ್ತು. ಆತ ಆಗಿನ್ನೂ ಐದನೇ ತರಗತಿಯಲ್ಲಿ ಓದುತ್ತಿದ್ದ. ಅಪ್ಪ ಸತ್ತ ಮೇಲೆ ಅಮ್ಮನಿಗೆ ಬರುತ್ತಿದ್ದ ಪಿಂಚಣಿ ಗಂಜಿಗೆ ಸರಿ ಹೋಗುತ್ತಿತ್ತು. ಸದ್ಯ ಸರ್ಕಾರಿ ಶಾಲೆ ಪಕ್ಕದಲ್ಲೇ ಇತ್ತು. ಜಾಣನಾಗಿದ್ದ ಶಶಾಂಕ್ನಿಗೆ ಪುಸ್ತಕ, ಬಟ್ಟೆ ಬರೆಯನ್ನು ನೆರೆಹೊರೆಯವರು ನೀಡುತ್ತಿದ್ದರು. ಹಾಗಾಗಿ ಕಲಿಕೆ ಸಾಗಿತ್ತು.
ಅದೊಂದು ದಿನ ಜ್ವರ ಬಂದು ಮಲಗಿದ್ದ ಶಶಾಂಕನಿಗೆ ನಡುರಾತ್ರಿಯಲ್ಲಿ ಎಚ್ಚರವಾಯಿತು. ಹೊಟ್ಟೆ ಹಸಿದಿತ್ತು. ಅಮ್ಮನನ್ನು ಕೂಗಿದ. ಆಕೆಗೆಲ್ಲಿ ನಿದ್ದೆ? ಅವನ ಹಣೆಗೆ ಒದ್ದೆ ಬಟ್ಟೆಯನ್ನಿಟ್ಟು ಆಗಾಗ ಬದಲಾಯಿಸುತ್ತಾ ಕುಳಿತಿದ್ದಳು ಗಂಗಮ್ಮ. ಒಲೆಯನ್ನು ಹಚ್ಚಿದಳು, ಹಾಲು ಕಾಯಿಸಿದಳು. ಬಿಸಿ ಹಾಲನ್ನು ತಟ್ಟೆಗೆ ಸುರಿದು ಎದ್ದು ನಿಲ್ಲುವಾಗ ಆಯ ತಪ್ಪಿತ್ತು. ಉರಿಯುತ್ತಿದ್ದ ಕಟ್ಟಿಗೆಯ ಮೇಲೆ ಬಿದ್ದಳು. ಅದೇ ಕ್ಷಣದಲ್ಲಿ ಬಲಕೆನ್ನೆ ಹುರಿದು ಹೋಗಿತ್ತು. ಅಮ್ಮನ ನರಳಾಟ ಕೇಳಿದ ಶಶಾಂಕ್ ಎದ್ದು ಕುಳಿತಿದ್ದ. ಆ ಭೀಕರ ಘಟನೆ ಎದುರು ಜ್ವರ ಓಡಿ ಹೋಗಿತ್ತು. ಕತ್ತಲಲ್ಲಿ ಮನೆಯ ಹೊರಗೆ ಹೆಜ್ಜೆ ಇಡಲು ಹೆದರುವಾತ ಅದನ್ನೆಲ್ಲ ಮರೆತು ನಡುರಾತ್ರಿಯಲ್ಲಿಯೇ ಕೇರಿಯ ಮೂಲೆಯಲ್ಲಿದ್ದ ಪಂಡಿತರ ಮನೆಯ ಬಾಗಿಲು ಬಡಿದಿದ್ದ. ಗೊಣಗುತ್ತಲೇ ಅವರು ನೀಡಿದ ಲೇಹ್ಯವನ್ನು ತಂದು ಅಮ್ಮನ ಕೆನ್ನೆಗೆ ಸವರಿದ್ದ. ಆದರೆ ಸುಟ್ಟು ಹೋದ ಕೆನ್ನೆ ಮೊದಲಿನಂತಾಗಲೂ ಇಲ್ಲ. ಗಂಗೆ ಅಂದಿನಿಂದ ಮನೆಯ ನಾಲ್ಕು ಗೋಡೆಯಿಂದ ಹೊರಬೀಳಲೇ ಇಲ್ಲ. ನೆರೆಹೊರೆಯವರಿಗೆ ಕರಕಲಾದ ಮುಖ ತೋರಿಸುವ ಧೈರ್ಯವನ್ನು ಆಕೆ ಕಳೆದುಕೊಂಡು ಬಿಟ್ಟಿದ್ದಳು. ಅಮ್ಮನ ವ್ಯಥೆಯನ್ನು ಅರಿತಿದ್ದ ಶಶಾಂಕ್ ತಾನು ಚೆನ್ನಾಗಿ ಓದಿ ನೌಕರಿ ಪಡೆದು ಅಮ್ಮನಿಗೆ ದೊಡ್ಡ ಊರಿಗೆ ಕರೆದುಕೊಂಡು ಹೋಗಬೇಕೆಂದು ಆಗಲೇ ನಿರ್ಧರಿಸಿದ್ದ. ಆದರೆ ಆದದ್ದೇ ಬೇರೆ. ಬೊಂಬೈನಲ್ಲಿ ಕೆಲಸ ಸಿಕ್ಕಾಗ ಮಮ್ಮನಿಗೆ ಬಾರೆಂದ. ಮೊದಲು ಮನೆ ಮಾಡು, ಆಮೇಲೆ ಬರುವೆನೆಂದಳು. ಅವ ಮನೆ ಹುಡುಕಿಕೊಂಡಾಗ ಸೊಸೆ ಬರಲಿ, ತಾನು ಬರುವೆ ಎಂದಳು. ಈಗ ಸ್ವಪ್ನಳ ಜೊತೆ ಇನ್ನೇನು ಮದುವೆಯೂ ಆಗಿಬಿಡುತ್ತೆ. ಆದರೆ ಅಮ್ಮನನ್ನು ತಾನು ಕರೆಸಿಕೊಳ್ಳುವಂತಿಲ್ಲ. ಅಮ್ಮನನ್ನು ನೋಡಿದರೆ ಸ್ವಪ್ನ ಅಸಹ್ಯ ಪಡಬಹುದು, ಕೂಗಾಡಬಹುದು, ನಿನ್ನ ಸಾಹಸ ಬೇಡ ಎಂದು ದೂರವಾಗಬಹುದು. ಈ ಪೇಟೆಯ ಹುಡುಗಿಗೆ ಸಂಬಂಧಗಳೆಲ್ಲ ಹೇಗೆ ಗೊತ್ತಾಗಬೇಕು? ಶಶಾಂಕ್ನ ಮನಸ್ಸಿನಲ್ಲಿ ಏನೆಲ್ಲ ಯೋಚನೆಗಳು. ಅಮ್ಮನಿಗೆ ನಿಮ್ಮ ಬಗ್ಗೆ ಎಲ್ಲ ಹೇಳಿದ್ದೀನಿ. ಅವರಿಗೆ ಈ ಸಂಬಂಧ ಒಪ್ಪಿಗೆಯಾಗಿದೆ. ವೀಕೆಂಡ್ನಲ್ಲಿ ನಿಮಗೆ ಬರೋಕ್ಕೆ ಹೇಳಿದ್ದಾರೆ. ಸ್ವಪ್ನ ನುಡಿದಾಗ ಶಶಾಂಕ್ನ ಆನಂದಕ್ಕೆ ಪಾರವೇ ಇರಲಿಲ್ಲ. ಅವಳ ಮುಂಗೈಗೆ ಮುತ್ತಿಕ್ಕಿದ. ನಿಮ್ಮ ಅಮ್ಮನ ಜೊತೆ ಒಮ್ಮೆ ಮಾತಾಡಲಿ, ವಾಟ್ಸಪ್ ಕಾಲ್ ಮಾಡಿ. ಅತ್ತೆ ಸೊಸೆ ಒಬ್ಬರನ್ನೊಬ್ಬರು ನೋಡಿಯೇ ಇಲ್ಲ. ಆಕೆ ಒತ್ತಾಯಿಸಿದಾಗ ಎದೆ ದಸಕ್ಕೆಂದಿತು. ನಮ್ಮೂರಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ಇದೆ, ನಿಂಗೇನು ಅವಸರ ಎಂದು ಸಾಗ ಹಾಕಿದ್ದ. ಸ್ವಪ್ನಳ ಮನೆಗೆ ಬಂದಾಗ ಆಕೆಯ ಹೊರತು ಇನ್ಯಾರೂ ಇರಲಿಲ್ಲ. ಬಾವಿ ಅಳಿಯನನ್ನು ಸ್ವಾಗತಿಸಲು ಅತ್ತೆ ಹೊರಗೆ ಬರಲಿಲ್ಲವೆಂದರೆ ಏನರ್ಥ? ಈ ಸಂಬಂಧ ಅವರಿಗೆ ಇಷ್ಟವಿಲ್ಲವೇನೋ? ಸ್ವಪ್ನ ತನ್ನ ಬಳಿ ಬರೀ ಕತೆ ಹೇಳಿರಬೇಕು ಎಂದುಕೊಂಡ. ಏನು ಯೋಚನೆ ಮಾಡ್ತಿದ್ದೀರಿ, ಬನ್ನಿ. ಅಮ್ಮ ಕೋಣೆಯಲ್ಲಿರುವುದು. ಅವರಿಗೆ ಪ್ಯಾರಲಿಸಿಸ್ ಆಗಿ ಏಳೆಂಟು ವರ್ಷ ಆಗಿದೆ. ಹಾಸಿಗೆ ಬಿಟ್ಟು ಏಳೋಲ್ಲ ಅವರು ಎನ್ನುತ್ತಾ ಅವನ ಕೈ ಹಿಡಿದುಕೊಂಡು ಒಳಗೆ ನಡೆದಳು. ಶಶಾಂಕ್ನನ್ನು ಕಂಡ ಸ್ವಪ್ನಳ ಅಮ್ಮ ಮಲಗಿದಲ್ಲಿಂದಲೇ ಬಲಗೈ ಎತ್ತಿ ಆಶೀರ್ವದಿಸಿದರು. ಅವರು ಎದ್ದು ಕುಳಿತುಕೊಳ್ಳಲು ಪ್ರಯತ್ನಿಸದಂತೆ ಶಶಾಂಕ್ ಅವರ ಬೆನ್ನಿಗೆ ಕೈಕೊಟ್ಟು ದಿಂಬಿನ ಮೇಲೆ ಒರಗಿಸಿದ. ಚಿತ್ರಗಳಲ್ಲಿ ನೋಡುತ್ತಿದ್ದ ಸಾಕ್ಷಾತ್ ದೇವಿ ಸರಸ್ವತಿಯನ್ನು ಕಂಡಂತಾಯಿತು. ಅದೇನು ಹೊಳಪು, ಸೌಮ್ಯ ನಗು. ಹಾಸಿಗೆ ತುದಿಯಲ್ಲಿ ಜಾಗ ಮಾಡಿಕೊಂಡು ಅವರ ಪಕ್ಕದಲ್ಲೇ ಕುಳಿತ. ಆಕೆ ಪ್ರೀತಿಯಿಂದ ಶಶಾಂಕ್ನ ತಲೆ ನೆವರಿಸಿದರು. ನಿನ್ನನ್ನು ಪಡೆಯೋಕೆ ಸ್ವಪ್ನ ಅದೃಷ್ಟ ಮಾಡಿದಾಳೆ ಕಣೋ ಎಂದು ತೊದಲಿದರು. ಈವರೆಗೂ ತನ್ನ ತಾಯಿಯ ಈ ಸ್ಥಿತಿಯ ಬಗ್ಗೆ ಸ್ವಪ್ನ ತನ್ನಲ್ಲಿ ಹೇಳಲೇ ಇಲ್ಲ. ಆಕೆಯ ನಗುವಿನ ಹಿಂದೆ ಅದೆಷ್ಟು ನೋವಿದೆ, ಅದೆಷ್ಟು ವರ್ಷಗಳಿಂದ ಅಮ್ಮನ ಸೇವೆಯನ್ನು ಮಾಡುತ್ತಿದ್ದಾಳೆ. ಸ್ವಪ್ನ ತನ್ನ ಅಮ್ಮನನ್ನು ಪ್ರೀತಿಸುವುದನ್ನು ಕಂಡಾಗ ಮೂಕ ವಿಸ್ಮಿತನಾದ ಶಶಾಂಕ್. ಈಕೆಯನ್ನು ಕಳೆದುಕೊಳ್ಳುವ ಭಯ ತನ್ನ ಅಮ್ಮನನ್ನೇ ಮರೆಯುವಂತೆ ಮಾಡಿತ್ತು. ಅದೇ ಕ್ಷಣ ಆತ ಏನನ್ನೋ ನಿರ್ಧರಿಸಿಯಾಗಿತ್ತು. ಸಂಜೆಯ ಫ್ಲೈಟ್ ಹಿಡಿದು ಊರಿಗೆ ಹೊರಟೇ ಬಿಟ್ಟ ಶಶಾಂಕ್. ಊರನ್ನು ಸೇರಿಕೊಂಡಾಗ ನಡುರಾತ್ರಿ. ಗಂಗಮ್ಮ ಅಡುಗೆ ಮಾಡಿಟ್ಟು ಮಗನ ಜೊತೆ ಊಟ ಮಾಡಲು ಕಾಯುತ್ತಿದ್ದಳು. ಮಗ ಬಂದೊಡನೆ ಎಂದಿನಂತೆ ನೂರೆಂಟು ಪ್ರಶ್ನೆಗಳನ್ನು ಕೇಳತೊಡಗಿದಳು. ಅಮ್ಮ, ಮೊದಲು ನಾ ಹೇಳುವುದನ್ನು ಕೇಳು. ನಿಂಗೊಬ್ಬಳು ಸೊಸೆಯನ್ನು ಹುಡುಕಿದ್ದೀನಿ ಎನ್ನುತ್ತಾ ಪುಟ್ಟ ಮಗುವಿನಂತೆ ಅಮ್ಮನ ತೋಳಲ್ಲಿ ಸೇರಿಕೊಂಡ. ಗಂಗಮ್ಮ ಮಗನ ಹಣೆಗೆ ಮುತ್ತಿಕ್ಕಿದಳು. ಅಂತೂ ಆ ದೇವರು ನನ್ನ ಕೋರಿಕೆ ನೆರವೇರಿಸಿದ ನೋಡು ಅನ್ನುತ್ತಾ ಕಣ್ಮುಚ್ಚಿ ದೇವರನ್ನು ಸ್ಮರಿಸಿಕೊಂಡರು. ಅಮ್ಮ, ಮದುವೆ ಆಯಿತು ಅಂತ ಅಂದ್ಕೋಬೇಡ. ಮದುವೆ ಆಗೋಕ್ಕೆ ಎರಡು ಷರತ್ತು ಉಂಟು. ಇದೇನು ಒಳ್ಳೆಯ ಸುದ್ದಿ ಕೊಟ್ಟು ಈಗ ಷರತ್ತು ಅಂತಿದ್ದಾನಲ್ಲ? ಗಂಗಮ್ಮನಿಗೆ ಗೊಂದಲವಾಯಿತು. ಗಾಬರಿ ಆಗಬೇಡಮ್ಮ, ಮೊದಲು ಸೊಸೆ ನಿನಗೆ ಒಪ್ಪಿಗೆಯಾ ಅಂತ ಹೇಳು. ನೀನು ಒಪ್ಪಿದ್ರೆ ಮಾತ್ರ ನಾನು ಮದುವೆಯಾಗುವುದು ಎನ್ನುತ್ತಾ ಮೊಬೈಲ್ ಫೋನ್ನಲ್ಲಿದ್ದ ಸ್ವಪ್ನಳ ಫೋಟೋ ತೋರಿಸಿದ. ಗಂಗಮ್ಮ ಅದನ್ನು ಎದೆಗೆ ಹೊತ್ತಿಕೊಂಡಳು. ರಾಜ್ಕುಮಾರಿ ಇದ್ದಂಗೆ ಇದ್ದಾಳೆ ನನ್ನ ಸೊಸೆ, ಒಪ್ಪದೆ ಇರೋಕೆ ಆಗುತ್ತೇನು? ನೀನೇನು ನನಗೆ ಗಾಬರಿ ಮಾಡಿಸ್ಬಿಟ್ಟೆ ಎಂದು ಅವನ ಬೆನ್ನಿಗೆ ಲಘುವಾಗಿ ಗುದ್ದಿದರು. ಮದುವೆಯಾಗೋಕ್ಕೆ ಇನ್ನೂ ಒಂದು ಷರತ್ತಿದೆ ಅಮ್ಮ, ಅದು ಒಪ್ಪಿಗೆಯಾದರೆ ಮಾತ್ರ ಈ ಮದುವೆ ಸಾಧ್ಯ. ಶಶಾಂಕ್ ರಾಗ ಬೆಳೆದ. ಹೇಳೋ, ಈ ಮುದ್ದು ಮಗನಿಗಾಗಿ ನಾನು ಏನು ಮಾಡಬೇಕು ಹೇಳು ಎಂದರು ಗಂಗಮ್ಮ. ಅಮ್ಮ, ನಿನ್ನ ಸೊಸೆಗೂ ಅಮ್ಮ ಮಾತ್ರ ಇರುವುದು. ಪ್ಯಾರಲಿಸಿಸ್ ಆಗಿ ಹಾಸಿಗೆ ಹಿಡಿದಿದ್ದಾರೆ. ನಿನ್ನ ಸೊಸೆ ಅಮ್ಮನನ್ನು ಎಷ್ಟು ಪ್ರೀತಿ ಮಾಡ್ತಾಳೆ ಗೊತ್ತಾ? ಇಷ್ಟು ತೊಂದರೆ ಇದ್ದರೂ ಒಮ್ಮೆನೂ ನನ್ನ ಬಳಿಯೂ ಹೇಳಿಕೊಂಡಿರಲಿಲ್ಲ. ನಾನು ಇದ್ದೀನಿ ನೋಡು, ಹೇಳೋಕೆ ಮಾತ್ರ ನಿನ್ನ ಮುದ್ದು ಮಗ.
ನಾನು ನಿಂಗೇನು ಮಾಡಿದ್ದೀನಿ? ಇನ್ನು ಹೀಗೆ ಇರೋಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ತೀರ್ಮಾನ ಮಾಡಿದ್ದೀನಿ. ನೀನು ನಮ್ಮೊಂದಿಗೆ ಬಂದಿರುವುದಾದರೆ ಮಾತ್ರ ನಾನು ಮದುವೆಗೆ ಒಪ್ಪಿಕೊಳ್ಳೋದು. ಇನ್ಮುಂದೆ ನಾವು ನಾಲ್ಕು ಜನ ಒಟ್ಟಿಗೆ ಇರುವುದು. ಇದೇ ನನ್ನ ಷರತ್ತು, ಒಂದೇ ಉಸಿರಲ್ಲಿ ಹೇಳಿ ಮುಗಿಸಿದ. ಹದಗೆಟ್ಟ ಹವಾಮಾನದಲ್ಲಿ ಡೋಲಾಯಮಾನವಾಗಿ ಸಂಚರಿಸಿದ ವಿಮಾನ ಸುರಕ್ಷಿತವಾಗಿ ಲ್ಯಾಂಡಿಂಗ್ ಮಾಡಿದಂತೆ ಭಾಸವಾಯಿತು. ಅವನೀಗೆ ನಿಟ್ಟುಸಿರು ಬಿಟ್ಟ. ಭಾವುಕನಾಗಿದ್ದ ಶಶಾಂಕನ ಕಣ್ಣು ಕಾರಂಜಿಯಾಗಿತ್ತು. ಗಂಗಮ್ಮನಿಗೆ ಅರಿವಾಗದೇ ಇದ್ದಿತೇ? ಅವನ ಕಂಬನಿ ಒರೆಸುತ್ತಾ ಮಗನನ್ನು ಅಮ್ಮ ತಬ್ಬಿಕೊಂಡಳು. ಧನ್ಯವಾದಗಳು ಸ್ನೇಹಿತರೆ, ನನ್ನ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ.